ಪ್ರತಿಷ್ಠಾಪನೆ. ಆತ್ಮೀಯ ಧಾರ್ಮಿಕ ಬಂಧುಗಳೇ, ಮಾವನಬಾವಿ ಗ್ರಾಮ ಅನ್ನೋದಕ್ಕಿಂತ ಮೂಲ ಸತ್ಯಯುಗ ತ್ರೇತಾಯುಗದಲ್ಲಿ ಶ್ರೀಕೃಷ್ಣನ ನೆಲೆ ಇಲ್ಲಿ ಆರಂಭವಾಗಿತ್ತು. ಮಾನವೀಯ ಸಮಾಜ ಆರಂಭವಾಗೋದಕ್ಕಿಂತ ಮುಂಚೆ ಶ್ರೀಕೃಷ್ಣ ಜನ್ಮದ ಒಂದು ಚಲನೆ ಶಕ್ತಿ ಇಲ್ಲಿ ಆರಂಭವಾಗಿತ್ತು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಬಂಧುಗಳೇ, ಮಾವನಬಾವಿ ಮತ್ತು ಮಾಧವ, ಮಾಧವ, ಕೇಶವ, ಶ್ರೀಕೃಷ್ಣ, ಹೀಗೆ ಹಲವಾರು ರೂಪಗಳಲ್ಲಿ ಶ್ರೀಕೃಷ್ಣನ ಹೆಸರುಗಳಿದ್ರೆ ಮಾಧವ ಅನ್ನೋ ಅಂತ ಹೆಸರು ಮಾಧವ ನ ಹಿಂಬದಿಯಲ್ಲಿ ಶ್ರೀಕೃಷ್ಣನ ಜನ್ಮ ಇಲ್ಲಿ ಪ್ರತಿಷ್ಠಾಪನೆ ಆಗಿತ್ತು. ಇದು ನೈಸರ್ಗಿಕವಾಗಿ, ಪ್ರಕೃತಿದತ್ತವಾಗಿ, ದೈವದತ್ತವಾಗಿ ಇಲ್ಲಿ ಉಗಮವಾಗಿತ್ತು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ನಂಬಿಕೆ, ಒಂದು ದೈವ ಸಂಕಲ್ಪ ಅಂತ ಭಾವಿಸ್ಕೊಳ್ತೇವೆ. ಬಂಧುಗಳೇ, ಮಾವನಬಾವಿಯಲ್ಲಿ ಅನೇಕ ಹಲವಾರು ಊರಿನ ಒಳಗಡೆ ಎಷ್ಟು ದೇವಸ್ಥಾನಗಳಿದ್ದಾವೆ, ಊರಿನ ಹೊರಗಡೆ ಅಷ್ಟೇ ದೇವರುಗಳಿದ್ದಾವೆ. ಆತ್ಮೀಯ ಬಂಧುಗಳೇ, ಈಗ ತಾನೇ ಆಗಮಿಸಿರುವಂತಹ ರಾಷ್ಟ್ರೀಯ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದಂಥ HB Manjappa ಬಂದರೆ ನಮ್ಮೂರಿನ ಪರವಾಗಿ ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತೇನೆ. ಆತ್ಮೀಯ ಬಂಧುಗಳೇ, ರಂಗನಾಥ ಸ್ವಾಮಿ ಅಂದ ಕೂಡಲೇ ಶ್ರೀಕೃಷ್ಣನ 10 ಅವತಾರಗಳಲ್ಲಿ ಒಂದು ಶಕ್ತಿ ಅಂತ ನಾವು ಭಾವಿಸ್ಕೊಳ್ತೇವೆ. ರಂಗನಾಥ ಸ್ವಾಮಿ ಕೂರ್ಮ, ಕೇಶವ ಹಲವಾರು ರೂಪಗಳಲ್ಲಿರುವಂತಹ ರಂಗನಾಥ ದೈವ ಸೃಷ್ಟಿ, ದೈವ ಚಲನೆ ಅವರ ಒಂದು ಕೇಂದ್ರಿತ ವ್ಯಕ್ತಿತ್ವ ಆಗಿರುತ್ತೆ ಅಂದ್ಕೊಳ್ತೇವೆ. ಈ ಬಾಗಲಬಾವಿಯಲ್ಲಿ ಹಲವಾರು ಬೀರದೇವರು, ವೀರಭದ್ರ ದೇವರು, ಹಲವಾರು ಗವಿಸಿದ್ದೇಶ್ವರ ಸ್ವಾಮಿ ಏನೆಲ್ಲ ನಮ್ಮಲ್ಲಿ ದೈವ ಚಲನೆ ಸಾಂಗತ್ಯಗಳು ನಡೀತಾ ಇದ್ದಾವೆ. ಅದಕ್ಕೆ ಮೂಲ ರಂಗಪ್ಪ ದೇವರು ಪ್ರಮುಖವಾಗಿ ನಾವು ಆಚರಣೆಯಲ್ಲಿದ್ದೇವೆ. ಇದು 1700 ಇಸ್ವಿಯಲ್ಲಿ ರಂಗನಾಥ ಸ್ವಾಮಿ ಅನ್ನುವಂತ ಪದ ಪ್ರಯೋಗ ಆಗಿದ್ದು ಅಂತೇಳಿ ನಾವು ಪ್ರಯೋಗಿಸ್ತೇವೆ. ಈಗ ತಾನೇ ನಮ್ಮ DG ಶಾಂತನಗೌಡರ ಆತ್ಮೀಯರು ಮತ್ತು ಆಪ್ತ ಕಾರ್ಯದರ್ಶಿ ಅಂತ ಶಿವಣ್ಣವರು ಬಂದಿದ್ದಾರೆ. ಅವರಿಗೂ ನಮ್ಮ ಗ್ರಾಮದ ಪರವಾಗಿ ಸುಸ್ವಾಗತವನ್ನು ಕೋರ್ತೇನೆ. ಹಾಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಈ ಒಂದು ರಂಗನಾಥ ಸ್ವಾಮಿ ಆರಂಭದಲ್ಲಿ ಒಂದು ಬಾವಿಯ ಹಿಂಬದಿಯಲ್ಲಿತ್ತು. ಅದು 1700 1800 ಇಸ್ವಿಯ ಆಸುಪಾಸಿನಲ್ಲಿ. 1850ನೇ ಇಸ್ವಿಯಲ್ಲಿ ಎಲ್ಲರೂ ಬಾವಿಯಲ್ಲಿ 100 ಕುಟುಂಬ ಅಥವಾ 150 ಕುಟುಂಬ ಇತ್ತು. ಆ 150 ಕುಟುಂಬಗಳು ಸೇರಿ ಒಂದು ಸಣ್ಣದಾಗಿ ಕಲ್ಲಿನ ಗುಡೆ ಕಟ್ಟಿದ್ರು ಅಂತೇಳಿ ಒಂದು ನಮ್ಮ ಹಿರಿಯರು ಹೇಳ್ತಾರೆ. ಅದೇ ರೀತಿಯಾಗಿ 150 ವರ್ಷಗಳ ಹಿಂದೆ ಆದ ನಂತರ 1935-40ರ ಇಸ್ವಿಯ ಆಸುಪಾಸಿನಲ್ಲಿ ಒಂದು ಇದಕ್ಕೆ ಪೂರ್ವ ಚಪ್ಪಡಿಯ ಮೇಲ್ಛಾವಣಿಯನ್ನು ಹಾಕುವ ಮೂಲಕವಾಗಿ ಒಂದು ದೇವಸ್ಥಾನ ಹಾಕ್ಬೇಕು ಅಂತೇಳಿ 1930ರಿಂದ 45, ಖಚಿತ ಮಾಹಿತಿ ಇಲ್ಲ. ಈಗ ನಮ್ಮ ಹಿರಿಯರು ಹೇಳೋ ಪ್ರಕಾರ ಇದು 1930ರಲ್ಲಿ 40ರಲ್ಲಿ ಮೇಲ್ಛಾವಣಿ ಕಾಣ್ತು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಹಾಗೆ ಇದು ಪೂರ್ಣ ಆಗ್ಲಿಲ್ಲ. ಅದೇ ರೀತಿ 1980, 85, 96ರ ದಶಕದಲ್ಲಿ ಸನ್ಯಾಸಿ ಸಿದ್ದಪ್ಪಮೇಶ್ವರು ಇದಕ್ಕೆ ಒಂದು ಕಾಂಪೌಂಡ್ ನಿರ್ಮಾಣ ಮಾಡಬೇಕು, ಒಂದು ಇಲ್ಲಿ ಎಲ್ಲ ಗ್ರಾಮದಲ್ಲಿ ಇಲ್ಲಿ ಮೂಲ ಪ್ರಾರಂಭದಲ್ಲಿ ಇಲ್ಲಿ ಊರಿನ ಮುಂದ್ಗಡೆ ಬಂದು ಕೂತ್ಕೊಳ್ತಾರೆ, ದೇವರ ಒಂದು ಭಕ್ತಿಯನ್ನ ನಡೀತಾರೆ ಅಂತೇಳಿ ಒಂದು ಸೀಟ್ಗಳನ್ನ ಹಾಕ್ತಾರೆ. ಇದು 1995 2000 ಇಸ್ವಿಯಲ್ಲಿ. ಅದೇ ರೀತಿಯಲ್ಲಿ 2000 ಇಸ್ವಿಯಲ್ಲಿ ನಗರ ಚಿಕ್ಕಪ್ಪಮೇಶ್ವರು ಈ ಒಂದು ದೇವಸ್ಥಾನದ ಮುಂದ್ಗಡೆ ವಿಘ್ನೇಶ್ವರನ ದೇವಸ್ಥಾನ ಬೇಕು, ವಿಘ್ನೇಶ್ವರ ಎಲ್ಲರಿಗೂ ಕೂಡ ವಿಘ್ನಗಳನ್ನ ನಾಶ ಮಾಡಿ ಒಳ್ಳೆಯದನ್ನ ಮಾಡ್ತಾನೆ ಅಂತೇಳಿ 2000 ಇಸ್ವಿಯಲ್ಲಿ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಕಳಸಾರೋಹಣ ಇವತ್ತೇನು ನಾವು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ರಂಗನಾಥ ಸ್ವಾಮಿ ಒಂದೇ ಸರಿಗೆ ಈ ಒಂದು ದೇವಸ್ಥಾನ ಉಗಮವಾಗಿಲ್ಲ. ಸುಮಾರು ಒಂದು 2-3 ಕಂತು, 4-5 ಕಂತುಗಳಲ್ಲಿ ಆರಂಭದಿಂದ ಹಂತ ಹಂತವಾಗಿ ಇವತ್ತು ನಮ್ಮ ದೇವಸ್ಥಾನಕ್ಕೆ ಒಂದು ಕಳಸಾರೋಹಣ ಬೇಕು, ಗೋಪುರ ಬೇಕು, ಪ್ರತಿಯೊಂದು ದೇವಸ್ಥಾನಕ್ಕೆ ಗೋಪುರ ಇರಲೇಬೇಕು ಅನ್ನೋ ಒಂದು ನಮ್ಮ ಗ್ರಾಮಸ್ಥರ ಅಭಿಪ್ರಾಯದಂತೆ ದೇವರನ್ನ ಕೇಳಿಕೊಂಡು 3 ಗೋಪುರಗಳನ್ನ ನಿರ್ಮಾಣ ಮಾಡಿ ಇವತ್ತು ಅತ್ಯದ್ಭುತವಾಗಿ ಅದ್ಭುತವಾಗಿ ಇವತ್ತು ಕಳಸಾರೋಹಣ ನೆರವೇರಿದೆ. ಇಷ್ಟೆಲ್ಲ ಸಾಂಗತ್ಯ ಕ್ರಿಯೆಗಳು, ಧಾರ್ಮಿಕ ಶಕ್ತಿ ಈ ಮಾದನಬಾವಿಯಲ್ಲಿ ನಡೀತಾ ಇದೆ ಅಂದ್ರೆ ಅದಕ್ಕೆ ಶ್ರೀಕೃಷ್ಣ ಎಲ್ಲಿರ್ತಾನೆ ಅಲ್ಲಿ ಜನ್ಮಾಂತರಗಳ ಚಲನೆ, ಸಾಂಗತ್ಯಗಳ ಚಲನೆ, ಅದು ಚಲನೆ ಆಗ್ತಾ ಇರುತ್ತೆ. ಮಾದನಬಾವಿಯಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮ ನಡೀತಾ ಇರುತ್ತೆ ವರ್ಷ ಪೂರ್ತಿ. ಬನ್ನಿ ನಡೆಯುತ್ತೆ, ಯಾವುದೇ ಕಾರ್ಯಕ್ರಮ ನಡೀಲಿ ಒಂದು ಅತ್ಯದ್ಭುತವಾಗಿ ನಡೆಯುತ್ತೆ ಅನ್ನೋದು ಮಾಧವನ ಬಾವಿ, ಮಾಧವನ ನೆಲೆಯಿಂದ ಈ ಒಂದು ಸಾಂಗತ್ಯ ಕ್ರಿಯೆಗಳು ನಡೀತಾ ಇರ್ತವೆ. ಹಾಗಾಗಿ ನಮ್ಮೂರಿನ ಏನೇ ಸಂಕಷ್ಟ, ಏನೇ ಕಷ್ಟಗಳು ಬಂದು ಬರೋದು ಅಂದಾಗ ಇಲ್ಲಿ ರಂಗಪ್ಪನ ದೇವರು ಹೊಂಚ್ಕೊಳ್ಳಿ, ಅದ್ರಲ್ಲೊಂದು ನಿಂಬೆಹಣ್ಣು, ಅದ್ರಲ್ಲೊಂದು ಕಲ್ಲಿದ್ರೆ ಒಂದು ದೈವ ಶಕ್ತಿ ಅದಕ್ಕೆ ಪರಿಹಾರ ಆಗುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ ಆಗಿದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಅದ್ಭುತವಾಗಿ ನಾವೆಲ್ಲರೂ ಸೇರ್ಕೊಂಡು ಕಳಸಾರೋಹಣ ಮಾಡಿದ್ದೇವೆ. ಅದೆಲ್ಲರಿಗೂ ಕೂಡ ಊರಿಗೆ ಒಳ್ಳೇದಾಗ್ಲಿ, ಊರಿಗೆ ಸುಭಿಕ್ಷವಾಗಿರಲಿ. ಎಲ್ಲರೂ ಸರ್ವರೆಲ್ಲರೂ ಕೂಡ ಈ ಒಂದು ಸಾಂಗತ್ಯ ಕ್ರಿಯೆಗಳಲ್ಲಿ ಭಾಗಿಯಾಗಿ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನನ್ನ ಪ್ರಾಸ್ತಾವಿಕ ಭಾಷಣಗಳನ್ನು ಮುಗಿಸಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ನೆನೆಸಿ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಅಂತ ಎಲ್ಲ ಗಣ್ಯ ಬಂದಂಥ ಎಲ್ಲ ಸಹೋದರ ಸಹೋದರಿಗೂ ಶುಭಾಶಯ ಹೇಳುತ್ತಾ, ಇವತ್ತಿನ ದಿನ ಶುಭ ದಿನ. ಯಾಕೆಂದರೆ ನಿಮಗೂ ನಮಗೂ ಇವತ್ತು ಒಂದು ಸುದಿನ ಅಂತ ಭಾವಿಸ್ತೇನೆ. ಇವತ್ತಿನ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ಥಾನದಲ್ಲಿ ನಮಗೆ ಆ ರೂಪದಲ್ಲಿ ಕಾಣ್ತಾ ಇದ್ದಾರೆ. ಇದು ನಮ್ಮ ಪುಣ್ಯ. ನೀವೆಲ್ಲರೂ ಭಕ್ತಿಯಿಂದ ಆತ್ಮಸಾಕ್ಷಿಯಾಗಿ ಅವರಿಗೆ ನಮನ ಮಾಡಬೇಕು. ಇಂಥ ಅವಕಾಶ ಯಾವಾಗಲೂ ಸಿಗಲ್ಲ ನಮ್ಮ ಜೀವನದಲ್ಲಿ. ವಿಶ್ವಮಾನವರು ಹೇಳ್ಯಾರೆ, ಸಂದೇಶ ಕೊಟ್ಟಾರೆ. 12ನೇ ಶತಮಾನದಲ್ಲಿ ಬಸವಣ್ಣವರು ಸಂದೇಶ ಕೊಟ್ಟರು, ಕಾಯವಕ್ಕೆ ಕೈಲಾಸ ಅಂತ. ಕಾಯಕ ಯಾವುದೇ ಆಗಲಿ ನಿಷ್ಠೆಯಿಂದ ಮಾಡಿದ್ರೆ ನಿಮಗೆ ಕಾಯಕ ಸಿಗುತ್ತೆ, ಅದರಲ್ಲಿ ಉದ್ಧಾರ ಆಗ್ತೀರಿ. ಯಾಕೆಂದ್ರೆ ಆ ಕಾಯಕ ಬಿಡಬೇಡ್ರಿ. ಯಾವುದೋ ಒಂದು ಗ್ಯಾರಂಟಿ ಯೋಜನೆ ಆಗಲಿ ಅಥವಾ ಯಾವುದೇ ಆಗಲಿ, ಒಂದು ಕಾಯಕ ನೀವು ಕಾಯಬಾರ್ದು. ನಾವು ನಿಷ್ಠೆಯಿಂದ ಮಾಡಿದ ಕಾಯಕ ಪರಮಾತ್ಮ ಕೊಡ್ತಾನೆ ವರನ. ಪರಮಾತ್ಮ ಏನ್ ಹೇಳ್ತಾನೆ, ಹತ್ತು ಕೊಡು, ನಾವು ಒತ್ತು ಕೊಡ್ತೀನಿ ಅಂತ ಹೇಳ್ತಾನೆ. ಅದೇ ರೀತಿ ನೀವು ಮಾಡಿ. 16ನೇ ಶತಮಾನದಲ್ಲಿ ಕನಕದಾಸರು ಒಂದು ಮಾತು ಹೇಳಿದ್ರು, ನಿಮಗೆಲ್ಲ ಅದ್ರ ಬಗ್ಗೆ ಅರಿವಿರ್ಬೇಕು. ವಿಶ್ವಮಾನವರು ಕುಲ ಕುಲವೆಂದು ಒಡೆದಾಡಿದಿರಿ, ಕುಲದ ಮೇಲೆ ಏನು ಬಲ್ಲಿರ ಒಂದು ಸಂದೇಶ ಕೊಟ್ಟರು 16ನೇ ಶತಮಾನದಲ್ಲಿ. ಇವತ್ತು ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ರಾಜಕೀಯದಲ್ಲಿ ಕುಲ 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 ನಡೀತದೆ. ಇವಕ್ಕೆಲ್ಲ ನಮ್ಮ ದೇಶದ ಕಾಲಮಾನಗಳೇ ಸಾಕು. ಅದಕ್ಕೆ ನಮ್ಮ ಯಾವ ಕುಲ ಇಲ್ಲ. ಕನಕದಾಸ್ ಹೇಳಿರ್ತಕ್ಕಂಥ ಮಾನವನ ಕುಲ ಒಂದೇ, ಹೆಣ್ಣು ಮತ್ತು ಗಂಡು, ಇದು ನೆನಪಿರಲಿ. ಇದಕ್ಕೆ ನಮ್ಮ ಮಾದನ ಬಾವಿನೇ ಸಾಕ್ಷಿ. ಯಾಕೆಂದ್ರೆ ನಮ್ಮ ಮಾದನ ಬಾವಿಗೆ ಕನಕದಾಸರ ತತ್ವದಡಿಯಲ್ಲಿ ಕೆಲಸ ಮಾಡ್ತಾರೆ. ಎಲ್ಲ ದೇವರು ಒಂದೇ ವೇದಿಕೆ ತಂದಿದ್ದಾರೆ. ರಂಗನಾಥ ಸ್ವಾಮಿ, ವೀರಭದ್ರೇಶ್ವರ ಸ್ವಾಮಿ, ಮುರಲಿಂಗೇಶ್ವರ, ಬೀರಲಿಂಗೇಶ್ವರ, ಗವಿಸಿದ್ಧ ಎಲ್ಲರೂ ಒಂದೇ ಅಡಿಗೆ ತಂದಿದ್ದಾರೆ. ನಮ್ಮ ದೇವರು ನಮ್ಮ ಗ್ರಾಮ ಅಂತ ಭಾವನೆಯಿಂದ ಇಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಜಾತಿ ಸಂಘರ್ಷ ಮಾಡಬೇಡಿ, ಜಾತಿಯಿಂದ ಅಳಿಬೇಡಿ, ಜಾತಿಯಿಂದ ಮುಕ್ತಿ ಇಲ್ಲ, ನಾವು ಮಾನವರು ಅಂತ ಭಾವನೆ ಬರಬೇಕು. ನಾನು ಇವತ್ತು ನನಗೆ ಕರೆಸಿದ್ದಾರೆ, ಯಾಕೆಂದ್ರೆ ನಿಮ್ಮ ಮಾಲ್ ಸ್ವಾಮೀಜಿ ಸಹ ಅವ್ರ ಇತಿಹಾಸ ಇದೆ, ನಮ್ಮ ಹಿರೇಕಲ್ಮಠ ಸ್ವಾಮೀಜಿ ಇತಿಹಾಸ ಇದೆ, ನಮ್ಮ ಪೂಜ್ಯ ಗುರುವಾದ ಶ್ರೀಶ್ವರ ಸ್ವಾಮೀಜಿ ದಿನನಿತ್ಯ 150 ಕಿಲೋಮೀಟರ್ ಬಂದಿದ್ದಾರೆ ಅವರು. ಅದಕ್ಕೋಸ್ಕರ ಅವರ ಒಂದು ಆದರ್ಶದ ಆಶೀರ್ವಚನ ಇದೆ. ದಯವಿಟ್ಟು ಕೇಳಿ ಸಮಾಧಾನವಾಗಿ ಪ್ರಸಾದ ತಗೊಂಡು ಹೋಗ್ಬೇಕಂತ ಹೇಳಿ ಇವತ್ತು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಾರೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಮೀಜಿಗೂ ನಮಸ್ಕರಿಸ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಕನಕದಾಸ.
ನಮ್ಮ ಸಮಾಜದ ಮುಖಂಡರುಗಳಿಗೂ ವಿವಿಧ ಗಣ್ಯರಿಗೂ ನಮಸ್ಕರಿಸುತ್ತಾ, ಇಂದಿನ ವಿಶೇಷವಾಗಿ ನಮ್ಮ ದೇಶದ ಸೈನಿಕರು ಇವತ್ತು ಪಾಕಿಸ್ತಾನ ಮೇಲೆ ದಾಳಿ ಮಾಡಿದ್ದಾರೆ. ಆ ಸೈನಿಕರಿಗೆ ಆಸ್ತ ಸೇರಿ ತುಂಬಲಿ ಅಂತ ಹೇಳ್ಬಿಟ್ಟು ನೀವೆಲ್ಲ ಆ ಸೈನಿಕರಿಗೆ ಇಲ್ಲಿಂದನೇ ಆಶೀರ್ವಾದ ಮಾಡ್ಬೇಕು. ಆ ರಂಗನಾಥ ಸ್ವಾಮಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಆ ದೇಶದ್ರೋಹಿಗಳನ್ನ ಸಂಹಾರ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಮಾತು ವಿರಾಮ ಮಾಡ್ತೀನಿ. ನಮಸ್ಕಾರ.
ಈ ಒಂದು ಧಾರ್ಮಿಕ ಸಭೆಗೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳೆಲ್ಲರಿಗೂ ಪಾದಗಳಲ್ಲಿ ಪ್ರಣಾಮ ಮಾಡುತ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾದಂಥ ಸಿಂಗಪ್ಪನವರೇ, ಮುಖ್ಯ ಅತಿಥಿಗಳಾಗಿ ದಾವಣಗೆರೆ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ HV ಮಂಜಪ್ಪನವರೇ, ತಾಲೂಕು ಕಾಂಗ್ರೆಸ್ ಮುಖಂಡರಾದ ಉಮಾಪತಿ ಅವರೇ, ಮಾಜಿ ನಗರಸಭಾ ಸದಸ್ಯರಾದಂಥ ಈಶ್ವರಪ್ಪನವರೇ, ಇಂಜಿನಿಯರ್ ಆದಂಥ ಪೂರ್ವನವರೇ, ಹಾಗೂ ಇಲ್ಲಿ ಸುತ್ತಮುತ್ತ ಗ್ರಾಮದಿಂದ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೂ ನಮಸ್ಕರಿಸುತ್ತಾ, ಈ ದಿವಸ ನಮ್ಮ ಗ್ರಾಮದಲ್ಲಿ ಒಂದು ಸಂಭ್ರಮದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಂಥ ಎಲ್ಲ ಯುವಕರು ಬಹಳ ಸಹಕಾರದಿಂದ ಈ ದಿವಸ ಈ ಒಂದು ಕಾರ್ಯಕ್ರಮವನ್ನು ಬಹಳ ಒಗ್ಗಟ್ಟಿನಿಂದ ಮಾಡಿದ್ದಾರೆ. ಇದೇ ರೀತಿ ಸಹ ಮುಂದೂ ಸಹ ಈ ಯುವಕರು ಬೆಳೆಯ ಸಸಿ ಪೈರಲ್ಲಿ ನೋಡುವಂಗೆ ಇವರು ಇದೇ ಥರ ಮುಂದುವರೆದರೆ ಈ ಒಂದು ಗ್ರಾಮವನ್ನು ಸರ್ವತೋಮುಖ ಅಭಿವೃದ್ಧಿ ಪಡಿಸೋರಿಗೆ ಎರಡನೇ ಮಾತಿಲ್ಲ, ಮಾಡ್ತಾರೆ ಅಂತ ಒಂದು ವಿಶ್ವಾಸ ಇದೆ. ಅದೇ ರೀತಿ ಹಿರಿಯರು ಸಹ ಅವರಿಗೆ ಸಹಕಾರವನ್ನು ಕೊಡ್ತಾವ್ರೆ, ಮುಂದೂ ಸಹ ಸಹಕಾರ ಕೊಡಲಿ. ಈ ಒಂದು ದೇವಸ್ಥಾನವನ್ನು ಕಟ್ಟೋದಕ್ಕೆ ಅನೇಕ ಅಡೆತಡೆಗಳು ಇದ್ದರೂ ಸಹ ಯುವಕರು ಯಾವುದಕ್ಕೆ ತಲೆ ಕೆಡಿಸ್ಕೊಳ್ಳದೆ ಒಂದು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾವು ಹೃತ್ಪೂರ್ವಕವಾಗಿ ತುಂಬ ಧನ್ಯವಾದವನ್ನು ಅರ್ಪಿಸ್ತೇನೆ. ಈ ಒಂದು ಇದೇ ರೀತಿ ಈ ಊರಿನಲ್ಲಿ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ, ಈ ಗ್ರಾಮ ಸುಭಿಕ್ಷವಾಗಲಿ ಅಂತೇಳಿ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಬಂದು ಅವರು ಇದನ್ನ ಸರಾಗವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಮೊದಲನೆಯದಾಗಿ ಮತ್ತು ನಮ್ಮೂರಿನೆಲ್ಲ ಜನಗಳ ಪರವಾಗಿ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈಗ ಸಾಕಷ್ಟು ಸಮಯ ಆಗಿದೆ, ಮಾತಾಡೋದಕ್ಕೆ ವೇಳೆ ತುಂಬಾ ಕಡಿಮೆ ಇದೆ. ಆದರೂ ಸಹ ಎರಡೇ ಎರಡು ಲೈನು ಅಂದರೆ ಇಲ್ಲಿಗೆ ಈ ಆರೋಹಣ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೂರಿನ ಪ್ರತಿಯೊಬ್ಬ ನನ್ನ ಒಡನಾಡಿ ಬಂಧು ಭಗಿನಿಯರೆಲ್ಲರಿಗೂ ಮತ್ತು ಅಕ್ಕಪಕ್ಕದ ಹಳ್ಳಿಯ ನಮ್ಮೆಲ್ಲರ ಸಹೋದರ ಸಹೋದರಿಯರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನನ್ನ ಅಧ್ಯಕ್ಷತೆಯ ಸ್ಥಾನದಿಂದಲೂ ಮತ್ತು ಊರಿನ ಸಮಸ್ತ ಜನರ ಆಶ್ರಯದಿಂದಲೂ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಷ್ಟೇ ಹೇಳಿ ಜೊತೆಗೆ ಈ ಅಧ್ಯಕ್ಷ ಸ್ಥಾನಕ್ಕೆ ನನಗೆ ಕರೆಸಿ ಈ ಸ್ಥಾನವನ್ನು ನೆರವೇರಿಸಿಕೊಡುವಂತೆ ಅವಕಾಶ ಕೊಟ್ಟಂತಹ ನಮ್ಮೂರಿನ ಪ್ರತಿಯೊಬ್ಬರಿಗೂ ನನ್ನ ಕೊನೆಯದಾಗಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ. ಜೈ ರಂಗನಾಥ ಸ್ವಾಮೀಜಿ ಕಿ.
ಇವತ್ತಿನ ದಿನ ಈ ಮಾದನಬಾವಿ ಒಂದು ಮಾದರಿಯ ಗ್ರಾಮ ಅಂದ್ರೆ ತಪ್ಪಾಗಲಾರದು. ಯಾಕೆಂದ್ರೆ ಇವತ್ತು ಈ ಗ್ರಾಮದ ಎಲ್ಲ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಊರಿನ ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗಬೇಕು ಅಂದ್ರೆ ಬಹಳ ಒಗ್ಗಟ್ಟಿನಿಂದ ಯಾವುದೇ ಮುಖಂಡರು ಕಾಣೋದಿರ್ಲಿ, ಸ್ವಾಮೀಜಿಯವ್ರನ್ನ ಕಾಣೋದಿರ್ಲಿ, ಅಥವಾ ಊರಿನ ಯಾವುದೇ ಕೆಲಸ ಕಾರ್ಯಗಳಿದ್ರು ಸಹ ಇವತ್ತು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಹೋಗಿ ಈ ಗ್ರಾಮಕ್ಕೆ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಅವರು ಪಟ್ಟು ಹಿಡಿದು ಬಿಡದೆ ಇವತ್ತು ಇಂಥ ಕೆಲಸಗಳು ಆಗ್ಬೇಕು ಅಂತೇಳಿ ಮಾಡಿಸ್ಕೊಂಡ್ಬರ್ತಕ್ಕಂಥ ಖ್ಯಾತಿ ಇರ್ತಕ್ಕಂಥವ್ರು. ಜೊತೆಗೆ ಇವತ್ತು ಈ ಮಾದನಬಾವಿ ಹೆಂಗಪ್ಪ ಅಂತಂದ್ರೆ ಎಲ್ಲಾ ಕಡೆಗೂ ಸಹ ಇವತ್ತು ಈ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಗಳು ಇರಲ್ಲ, ಆದ್ರೆ ಇಲ್ಲಿ ಅದನ್ನ ಪೂಜೆ ಮಾಡೋರು ಇಲ್ಲದೆ ಹೋದ್ರು ಸಹ ಬೇರೆಯವ್ರನ್ನು ಸಹ ಕರೆಸಿ ಪೂಜೆ ಮಾಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಗ್ರಾಮಸ್ಥರು ಎಲ್ಲ ಜಾತಿ ವರ್ಗದವರು ಸಹ ಸೇರ್ಕೊಂಡು ಇವತ್ತು ರಂಗನಾಥ ಸ್ವಾಮಿಯನ್ನ ಹಿಂದಿನಿಂದಲೂ ಸಹ ಇಲ್ಲಿ ಪೂಜೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ಇವತ್ತು ಜೀರ್ಣೋದ್ಧಾರವನ್ನ ಮಾಡಿ, ಕಳಸಾರೋಹಣವನ್ನ ಮಾಡಿ, ಇವತ್ತು ಬ್ರಹ್ಮದೇವರನ್ನು ಸಹ ಪ್ರತಿಷ್ಠಾಪನೆಯನ್ನ ಮಾಡಿ ಇವತ್ತು ಪೂಜ್ಯ ಗುರುಗಳಿಂದ ಅದಕ್ಕೆ ಚಾಲನೆಯನ್ನ ಕೊಟ್ಟು ಕಳಸಾರೋಹಣವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಪೂಜ್ಯ ಗುರುಗಳ ಒಂದು ಆಶೀರ್ವಾದವನ್ನು ಸಹ ತಮಗೆ ಕೊಡ್ಸತಕ್ಕಂಥ ಒಂದು ಈ ಒಂದು ಧಾರ್ಮಿಕ ಸಭೆಯನ್ನು ಸಹ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು ಇವತ್ತು ಮಾದನಬಾವಿ ಗ್ರಾಮದ ಎಲ್ಲ ಹಿರಿಯರ ಒಂದು ಶ್ಲಾಘನೀಯ ಕೆಲಸ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಏನೇ ಕೆಲಸ ಕಾರ್ಯ ಹಿಡಿದ್ರು ಸಹ ನನಗೆ ಗೊತ್ತಿದ್ದಂಗೆ ನಾನು ಸುಮಾರು ಒಂದು 30 ವರ್ಷದಿಂದ ಈ ಗ್ರಾಮದಲ್ಲಿ ಸಾಕಷ್ಟು ಒಂದು ಒಡನಾಟವನ್ನ ಇಟ್ಕೊಂಡಿದ್ದೀನಿ. ಏನೇ ಕೆಲಸ ಕಾರ್ಯಗಳು ಇರ್ಬೋದು, ಇವತ್ತು ದೇವಸ್ಥಾನದ ಇರ್ಬೋದು, ಊರಿನ ರಸ್ತೆ ಅಭಿವೃದ್ಧಿ ಕೆಲಸಗಳು ಇರ್ಬೋದು, ಸ್ಕೂಲಿನ ಕೆಲಸ ಇರ್ಬೋದು, ಸಮುದಾಯ ಭವನದ ಕೆಲಸಗಳು ಇರ್ಬೋದು, ಎಲ್ಲದಕ್ಕೂ ಸಹ ಇವತ್ತು ಒಗ್ಗಟ್ಟಿನಿಂದ ಇದ್ದು ಸರ್ಕಾರದ ಯೋಜನೆಗಳನ್ನ ಒಂದು ತಗೊಂಡು ಬಂದು ಈ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಡೋದಕ್ಕೆ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಇದ್ದು ಕೆಲಸ ಮಾಡ್ತಾರೆ. ಈ ನಿಮ್ಮ ಒಗ್ಗಟ್ಟೆ ಇವತ್ತು ನಿಮ್ಮ ಊರಿನ ಅಭಿವೃದ್ಧಿಯನ್ನ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಿಮ್ಮೆಲ್ಲರ ಒಂದು ಈ ಒಗ್ಗಟ್ಟು ಹಿಂಗೆ ಇದ್ರೆ ಮುಂದಿನ ದಿನ ಇನ್ನೂ ಈ ಹೆಚ್ಚಿನ ರೀತಿಯಲ್ಲಿ ಈ ಗ್ರಾಮ ಅಭಿವೃದ್ಧಿಯನ್ನ ಹೊಂದುತ್ತೆ ಅನ್ನೋ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ದೇವಸ್ಥಾನವನ್ನ ಚೆನ್ನಾಗಿ ತಾವು ಜೀರ್ಣೋದ್ಧಾರವನ್ನು ಸಹ ಮಾಡಿದಿರಿ. ಹಿಂದೆನೂ ಸಹ ಎಲ್ಲ ಕೆಲಸ ಕಾರ್ಯಗಳು ಸಹ ತಾವು ಮಾಡಿದಿರಿ. ಈಗ ಇನ್ನೂ ಅಚ್ಚುಕಟ್ಟಾಗಿ ಕೆಲಸನ ಮಾಡಿದಿರಿ. ಅದನ್ನ ಶುಚಿವಾಗಿ ಒಂದು ಸ್ವಚ್ಛವಾಗಿ ಇಡ್ತಕ್ಕಂಥದ್ದು ಕೆಲಸವನ್ನು ಸಹ ತಾವು ಮಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಯಾರು ಚವ್ವ ಆಡೋದು, ಇಸ್ಪೀಟ್ ಆಡೋದು, ಮಲಗೋದು, ಬೀಡಿ ಸಿಗರೇಟ್ ಸೇದ್ಕೊಂತ ಕೂತ್ಕೊಳ್ಳೋದು, ಒಂದು ದೇವಸ್ಥಾನಗಳಂದ್ರೆ ಒಂದು ನೆಮ್ಮದಿಯ ತಾಣ. ಇವತ್ತು ಒಬ್ಬ ಮನುಷ್ಯ ಎಲ್ಲೋ ಬೇಸತ್ತು ಸಾಕಾಗಿ ಬಂದ ದೇವರ ಒಂದು ದರ್ಶನವನ್ನ ಮಾಡಿ ನೆಮ್ಮದಿಯಾಗಿ ಕೂರೋಣಪ್ಪ ಭಗವಂತ ನೆಮ್ಮದಿ ಕೊಡುವಂತ ಕೇಳ್ತಕ್ಕಂಥ ಒಂದು ಸ್ಥಳ. ಆ ಸ್ಥಳವನ್ನ ಶುಚಿಯಾಗಿ ಸ್ವಚ್ಛಾಗಿ ಇರ್ತಕ್ಕಂಥದ್ದು ಒಂದು ಗ್ರಾಮಸ್ಥರ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ದೇವಸ್ಥಾನ ಕಟ್ಬಿಟ್ಟು ಬಟ್ ಅದು ಹೆಂಗಾರ ಆಗಲಿ ಅನ್ನೋದಕ್ಕಿಂತ ಅದನ್ನ ಸ್ವಚ್ಛವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇನ್ನು ಪರಮ ಪೂಜ್ಯರ ಆಶೀರ್ವಚನ ಇದೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಈ ಸಭೆಗೆ ಕರೆಸಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗ್ರಾಮದ ಹಿರಿಯರಿಗೆ, ಮುಖಂಡರಿಗೆ, ಸ್ನೇಹಿತರಿಗೆ, ಪರಮ ಪೂಜ್ಯ ಗುರುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.